ಸರ್ಕಾರಿ ಕಚೇರಿಗಳ ಬಾಗಿಲು ತೆಗೆಯಲು ಬಿಡುವುದಿಲ್ಲ. ಒಳ ಮೀಸಲಾತಿಯನ್ನ ಇದೇ ಹತ್ತೊಂಬತ್ತರಂದು ಜಾರಿ ಮಾಡದೆ ಹೋದರೆ ಜಿಲ್ಲಾಧಿಕಾರಿ ಕಚೇರಿ ಸೇರಿದಂತೆ ಯಾವುದೇ ಸರ್ಕಾರಿ ಕಚೇರಿಗಳನ್ನ ತೆಗೆಯಲು ಬಿಡುವುದಿಲ್ಲ ಎಂದು ಚಳ್ಳಕೆರೆ ದಲಿತ ಮುಖಂಡ ಮಲ್ಲೇಶ್ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಚಿತ್ರದುರ್ಗದಲ್ಲಿ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಸಮಾಜದ ಸಚಿವರು, ಶಾಸಕರು ಒಳ ಮೀಸಲಾತಿ ಹೋರಾಟಕ್ಕೆ ಬೆಂಬಲಿಸಬೇಕು. ಜನಾಂಗಕ್ಕೆ ಅನ್ಯಾಯವಾಗುತ್ತಿದೆ, ಇದರಲ್ಲಿ ಯಾವುದೇ ರಾಜಕೀಯ ಮಾಡಬೇಡಿ. ಮಕ್ಕಳ ಶಿಕ್ಷಣ ಭವಿಷ್ಯಕ್ಕಾಗಿ ನಾವು ಹೋರಾಟ ಮಾಡುತ್ತಿದ್ದೇವೆ ಎಂದಿದ್ದಾರೆ.
ಹತ್ತೊಂಬತ್ತಕ್ಕೆ ಏನಾದರೂ ಜಾರಿ ಮಾಡದೇ ಇದ್ರೆ ಇಡೀ ರಾಜ್ಯಾದ್ಯಂತ ನಿಮಗೆ ಮಾದಿಗರ ಶಕ್ತಿ, ಮಾದಿಗರ ಹೋರಾಟ ಏನಂತ ಇನ್ನೊಂದು ಸರಿ ಗೊತ್ತಾಗುತ್ತೆ. ಈಗ ಆ- ಆಗಸ್ಟ್ ಒಂದನೇ ತಾರೀಕಿಗೆ ತೋರಿಸಿದೀವಿ, ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುತ್ತಿಗೆ ಹಾಕಿದೀವಿ. ಇನ್ನು ಜಿಲ್ಲಾಧಿಕಾರಿಗಳ ಕಚೇರಿ, ತಾಲೂಕು ಕಚೇರಿಗಳು ಯಾವನ್ನೂ ತೆಗಿಯಕ್ ಬಿಡೋದಿಲ್ಲ. ಇದನ್ನ ನೀವು ಬ- ಮನಸ್ಸಿನಲ್ಲಿ ಇಟ್ಕೊಳ್ರಿ. ದಯಮಾಡಿ ನಮ್ಮ ಸಮಾಜದ ರಾಜಕಾರಣಿಗಳು, ಕಾಂಗ್ರೆಸ್ ಮುಖಂಡರು ದಯಮಾಡಿ ಅರ್ಥ ಮಾಡ್ಕೋಬೇಕು. ನೀವು ಸಹ ಈ ಈ ಹೋರಾಟಕ್ಕೆ ಬೆಂಬಲ ಕೊಡಬೇಕು. ನೀವೇನಾದರೂ ಒಳ್ಳೆ ಮಾತಿಲ್ಲ ಅವ್ರನ್ನ ಅವ್ರನ್ನ ಮನವೊಲಿಸಕ್ ನೋಡಿದ್ರೆ ಅವ್ರು ಮಾಡೋದಿಲ್ಲ. ನೀವು ಅಧಿಕಾರ ಮುಂದಿಟ್ಕೋಬೇಡ್ರಿ. ಖಂಡಿತವಾಗ್ಲೂ ಈ ಜನಾಂಗಕ್ಕೆ ಅನ್ಯಾಯ ಆಗ್ತೈತೆ, ನೀವು ಅದನ್ನ ಮನದಲ್ಲಿ ತಿಳ್ಕೊಳ್ರಿ. ಇದು ರಾಜಕೀಯ ಮಾಡಕ್ ಹೋಗ್ಬೇಡ್ರಿ. ಇದು ಯಾವುದೇ ರಾಜಕೀಯಕ್ಕಲ್ಲ, ನಮ್ಮ ಮಕ್ಕಳ ಭವಿಷ್ಯ, ಎಜುಕೇಶನ್ಗೆ, ಉದ್ಯೋಗಕ್ಕೋಸ್ಕರ ಹೋರಾಡ್ತಿದ್ವಿ. ಹಿಂದೆ ಒಂದು ಪಿ ಡಬ್ಲ್ಯೂ ಡಿನಲ್ಲಿ.